ಏನು ತೋರಿಸ್ತಿದ್ಯಪ್ಪ? ನೀ ನೀರಾ? ಏನು ಮಾಡಕವು? ಹೌದಾ? ಹ್ಞೂ ಹ್ಞೂ.
ಅವ್ವ ನಿಧಾನ ಕಣೋ. ಹ್ಞೂ ಹ್ಞೂ
ಪುನಿ, ಒಂದ್ ಸ್ಮೈಲ್ ಕೊಡಂಗೆ ಹೆಂಗ್ ಕೊಡ್ತೀಯ?
ಅವ್ನು ಕೊಡಲ್ಲ ಬಿಡು, ಅವ್ನ ಮುಖನೂ ನೋಡಲ್ಲ.
ನಗಾಡ್ತೀನೋನು. ಪುನಿ, ಒಂದ್ ಸ್ಮೈಲ್ ಕೊಡು.
ಯಾವ್ದಕ್ಕೆ ಅವ್ನು ನೋಡ್ಬಿಟ್ರೆ ಯಾಕಿತ್ತಿನ್ನ
ಅವ್ನ್ ನೋಡ್ ಆತಲ್ಲ, ಅದಕ್ಕೆ ಕತ್ವಾಗ್ಬಿದ್ದಲ್ಲಿ. ನಮ್ಮೂರ್ ಹುಡ್ಗ ಹಸು ಎತ್ತು ಮೈ ತೊಳಿತಿದ್ದಾನೆ ಅಂತ ಹಾಕು.
ರೀಲ್ಸಿಗೆ ಹಾಕ್ತೀನಿ ತಡಿ.
ನೋಡಲ್ಲೇ ನಗಾಡ್ತಿದ್ದಾನೆ.
ಏ ಬಿಡ, ನೀನು ಅಂತ ಗೊತ್ತಾಗ್ತಿಲ್ಲ.
ಅಲ್ಲಿ ರಂಗಣ್ಣ ಹೋಗ್ತೈತೆ ನೋಡಿ ಇಟ್ಕೊಂಡು. ಜೇಮ್ ಕೆಲಸ.
ನೋಡೋ ಬಸ್ ಎಷ್ಟು ಚೆನ್ನಾಗಿ ಈಜು ಬತ್ತೈತೆ.
Hi friends, welcome back to my channel. ಎಲ್ಲರೂ ಹೇಗಿದ್ರೆ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ವಿ. ಇದು ನಿನ್ನೆ ವೀಡಿಯೋ. ನನ್ನೆ ನನ್ನ ಫ್ರೆಂಡು ಅವಳ ಪಾಪನ ಇಲ್ಲಿ ಕ ನಮ್ಮನೆ ಹತ್ರ ಕಳಿಸಿದ್ಲು, ಇಟ್ಕೊಂಡಿರೋಕೆ ಬಟ್ಟೆ ತೊಳೆಯೋದಿದೆ ಅಂತೇಳ್ಬಿಟ್ಟು. ಸರಿ ಅಂತೇಳಿ ನಾನು ನಮ್ಮನೆ ಹತ್ರ ಇಟ್ಕೊಂಡಿದ್ದೆ. ಆದರೆ ಅವನು ತುಂಬ ಹತ್ಬಿಟ್ಟ. ಆವಾಗ ಅವಳು ಬಂದು ಮತ್ತೆ ಬಾರಕ್ಕ ಒಂದು ಅರ್ಧ ಗಂಟೆ ಗೊತ್ತಿರ ಬಾರಕ್ಕ ಅಲ್ಲಿ ನೋಡ್ಕೊಂತಿರೋ ಅಂತ ಅಂದ್ಲು. ಆವಾಗ ಅಲ್ಲಿ ಕೆರೆ ಹತ್ರ ಹೋಗಿದ್ದೆ ನಾನು ಕೂಡ. ಇವನೇ ನೋಡಿ ಅವನು ಗ್ಲೋ ಅಂತ ಹತ್ತಿದವನು. ಪಾಪ ಅವಳು ಬಟ್ಟೆನೆಲ್ಲ ತೊಳ್ಕೊಂಡಾದಮೇಲೆ ಮನೆ ಕಡೆಗೆ ಬಂದೆ. ಅಲ್ಲಿ ಹಸುನ ಮೈ ತೊಳಿತಾ ಇದ್ದ ಪುನಿ. ಅವು ಎಷ್ಟು ಚೆನ್ನಾಗಿ ಈಜು ಬರ್ತಿದ್ವು ಅಂದರೆ ತುಂಬ ಚೆನ್ನಾಗಿ ಈಜು ಬರ್ತಿದ್ದು. ಹಾಗಾಗಿ ವೀಡಿಯೋನ ಮಾಡಿ ಮಾಡಿಕೊಂಡೆ ನಾನು. ಅದಕ್ಕೆ ಅವನು ತುಂಬ ನಗಾಡ್ತಿದ್ದ. ಅದಕ್ಕೆ ಅವಳು ರೇಗಿಸ್ತಿದ್ಲು ನೋಡಿ ಫಸ್ಟೇ, ಬಿಡೋ ಏನಾಗಲ್ಲ ಅಂತೇಳಿ, ಚೆನ್ನಾಗಿ ಬರ್ತಿತ್ತಲ್ಲ ಅಂತೇಳಿ ವೀಡಿಯೋನ
ಹ್ಞೂ.
ಆಮೇಲೆ ನಮ್ಮನೆ ಫೋನ್ ಮಾಡುತ್ತೆ, ಕೀ ಎಲ್ಲ ತುಂಬ.
ಮಾಡಿಕೊಂಡೆ. Almost all one half an hour one ಅವರಲ್ಲೆಲ್ಲ ಬಟ್ಟೆನ ವಾಶ್ ಮಾಡ್ಕೊಂಡ್ಲು. ಆಮೇಲೆ ಮನೆಗೆ ಬಂದ್ವಿ. ಆ ವಿಡಿಯೋನ ನಿಮ್ಮ ಜೊತೆಗೆ ಕೂಡ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೋತಾ ಇದ್ದೀನಿ.
ಇಲ್ಲ ತಾಳ, ನಿನ್ನ ಮುಖ ಗೊತ್ತಾಗ್ತಿಲ್ಲ, ದೂರ ಆಯ್ತು.
ಹ್ಞೂ, ಕಾಣಿಸೋಣ ಹಿಂಗೆ.
ನೆಕ್ಸ್ಟ್ ಇವತ್ತು ವೀಡಿಯೋನ ಕಂಟಿನ್ಯೂ ಮಾಡಿಲ್ಲ. ನೆಕ್ಸ್ಟ್ ಡೇ ಶಾವಿಗೆ ಬಾತ್ಗೆ ಮತ್ತು ಸಬ್ಬಸಿಗೆ ಸೊಪ್ಪಿನ ಚಿತ್ರಾನ್ನಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಮೊದಲು ಗ್ಯಾಸ್ ಸ್ಟವ್ನ ಆನ್ ಮಾಡಿ ಎರಡು ಬಾಣಲಿಗೂ ಕೂಡ ಎರಡು ಟೇಬಲ್ ಸ್ಪೂನ್ ಆಯಿಲ್ನ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಗೆ ಕಡಲೆ ಬೀಜನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಕರ್ಬೇವಿನ ಸೊಪ್ಪನ್ನ ಕೂಡ ಹಾಕ್ಕೊಳ್ಳಿ. ನನ್ನ ಹತ್ರ ಇರಲಿಲ್ಲ, ಹಾಕಿಲ್ಲ ಅಷ್ಟೇ. ಎಲ್ಲ ಫ್ರೈ ಆಗಿದ್ದ ಶಾವಿಗೆ ಬಾತ್ಗೆ ಕಡಲೆ ಬೀಜನ ಸ್ಕಿಪ್ ಮಾಡಿ ಸಬ್ಬಸಿಗೆ ಚಿತ್ರಾನ್ನಕ್ಕೆ ಕಡಲೆ ಬೀಜನ ಹಾಕ್ಕೊಳ್ಳಿ. ಕಡಲೆ ಬೀಜ ಎಲ್ಲ ಫ್ರೈ ಆಗಿದ್ದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಐದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿನೆಲ್ಲ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಎರಡು ಮೀಡಿಯಮ್ ಸೈಜ್ ಈರುಳ್ಳಿನ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಫ್ರೈ ಮಾಡಿದ್ದೆಲ್ಲ ಆದಮೇಲೆ ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರುವಂಥ ಸಬ್ಬಸಿಗೆ ಸೊಪ್ಪು ಸಬ್ಬಸಿಗೆ ಸೊಪ್ಪನ್ನ ಸೇರಿಸ್ಕೋಬೇಕು. ಹಾಗೆ ಆ ಈರುಳ್ಳಿ ಚೆನ್ನಾಗಿ ಫ್ರೈ ಆಗ ಫ್ರೈ ಆಗಲಿಕ್ಕೆ ಅಂತೇಳ್ಬಿಟ್ಟು ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡಿದ್ದೀನಿ ನಾನಿಲ್ಲಿ. ನೋಡಿ, ಈಗ ಎಲ್ಲ ಫ್ರೈ ಆಗಿದ್ದಾಗಿದೆ. ಇದಕ್ಕೆ ಅರಿಶಿಣದ ಪುಡಿನ ಸೇರಿಸೋ ಹಾಗಿಲ್ಲ, ಹಾಗಾಗಿ ಅರಿಶಿಣದ ಪುಡಿನ ಸ್ಕಿಪ್ ಮಾಡ್ಕೊಳ್ಳಿ. ನೋಡಿ, ಈಗ ಎಲ್ಲ ಚೆನ್ನಾಗಿ ಫ್ರೈ ಆಗಿದ್ದಾಗಿದೆ. ಈಗ ಇದಕ್ಕೆ ನಾವು ಮಾಡಿಟ್ಕೊಂಡಿರುವಂತಹ ರೈಸ್ನ ಸೇರಿಸ್ಕೊಳ್ಳೋಣ. ನೀವು ಬಿಸಿ ಅನ್ನ ಕೂಡ ಮಾಡ್ಕೋಬೋದು, ಅಥವಾ ರಾತ್ರಿ ಅನ್ನ ಮಿಕ್ಕಿದೆ ಏನು ಮಾಡೋದಪ್ಪ ಅಂತ ಯೋಚನೆ ಮಾಡ್ತಿದ್ರೆ ಆವಾಗ ಕೂಡ ಇದನ್ನು ತಕ್ಷಣಕ್ಕೇ ಮಾಡ್ಕೋಬೋದು, ತುಂಬ ಚೆನ್ನಾಗಿರತ್ತೆ. ನೋಡಿ, ಈಗ ಎಲ್ಲ ಫ್ರೈ ಆಗಿದ್ದಾಗಿದೆ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸನ ಹಿಂಡ್ಕೊಂಡು ಅನ್ನನ ರೈಸ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ರೈಸ್ನ ಆ್ಯಡ್ ಮಾಡಿ ಚೆನ್ನಾಗಿ ಕಲಿಸ್ಕೊಂಡಿದ್ದಾದಮೇಲೆ ಮೇಲ್ಗಡೆಯಿಂದ ಸ್ವಲ್ಪ ರೈಸ್ ಕಲಸಿದ್ದಾದಮೇಲೆ ಇನ್ನೂ ಸ್ವಲ್ಪ ನಿಂಬೆಹಣ್ಣಿನ ರಸ ಬೇಕು ಅನ್ನಿಸ್ತು, ಹಾಗಾಗಿ ನಿಂಬೆಹಣ್ಣಿನ ರಸನ ಹಿಂಡ್ಕೊತಾ ಇದ್ದೀನಿ. ಆಮೇಲೆ ಸ್ವಲ್ಪ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರೆ ನಮ್ಮ ಸಬ್ಬಸಿಗೆ ಚಿತ್ರಾನ್ನ ರೆಡಿ. ತುಂಬ ಚೆನ್ನಾಗಿರುತ್ತೆ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಹಾಗೆ ನಾನು ಈ ಕಡೆ ಶಾವಿಗೆ ಬಾತ್ಗೆ ಕೂಡ ಇಟ್ಟಿದ್ನಲ್ವ, ಅದನ್ನು ಕೂಡ ತರಕಾರಿ ಬೀನ್ಸ್ ಮತ್ತು ಕ್ಯಾರೆಟ್ ಅಷ್ಟೇ ನಾನು ಹಾಕ್ಕೊಂಡಿದ್ದು. ಸೇಮ್ ಮೆಣಸಿನ್ಕಾಯಿ ತನಕ ಮೆಣಸಿನ್ಕಾಯಿ ಈರುಳ್ಳಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಕ್ಯಾರೆಟ್ ಮತ್ತು ಬೀಟ್ರೋಟ್ನ ಚಿಕ್ಕದಾಗಿ ಕಟ್ ಮಾಡಿಕೊಂಡು ಅದನ್ನು ಕೂಡ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಶಾವಿಗೆನ ನಾನು ಫಸ್ಟೇ ಬೇಯಿಸಿಟ್ಕೊಂಡಿದ್ದೆ. ಈಗ ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ ಶಾವಿಗೆ ಬಾತ್, ಉಪ್ಪು ಮತ್ತು ಸೇರಿಸ್ಕೊಳ್ಳಿ, ಶಾವಿಗೆ ಬಾತ್ ರೆಡಿ ಆಗುತ್ತೆ. ಇಷ್ಟೇ. ನಾನು ಎರಡನ್ನೂ ಅದನ್ನು ಕೂಡ ಜೊತೆ ಜೊತೆಗೆ ಮಾಡಿಕೊಂಡೆ, ಲೇಟ್ ಆಗುತ್ತೆ ಅಂತೇಳಿ ಅಷ್ಟೇ. ಹಾಗಾಗಿ ಆ ರೆಸಿಪಿನ ಕರೆಕ್ಟಾಗಿ ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಈಗ ಡಿಂಪುನ ಬಿಟ್ಟು ಬಂದು ನೀರನ್ನ ಕುಡಿತಾ ಇದ್ದೀನಿ.
ಪುನಃ ಅಂಗನವಾಡಿಗೆ ಬಿಟ್ಟು ಬಂದು ಕುತ್ಕೊಂಡು ಇನ್ನೂ ಹತ್ತು ನಿಮಿಷ ಆಗಿಲ್ಲ, ಆಲ್ರೆಡಿ ಮಳೆ ಬರ್ತಿದೆ ನಮ್ಮ ಕಡೆ. ಇಲ್ಲಾಂದ್ರೆ ಐದು ನಿಮಿಷ ಲೇಟ್ ಮಾಡಿ ನಡ್ಕೊಂಬ ಅಲ್ಲಿ ಇಲ್ಲಿ ಅಂದ್ಕೊಂಡು ನಡ್ಕೊಂಡು ಬಂದಿದ್ರು ಲೇಟ್ ಮಾಡಿಕೊಂಡು ಈ ಸೋನೆ ಮಳೇಲಿ ತಗ್ಲಾಕೋಬೇಕಾಗಿತ್ತು ಅಲ್ವಾ. ಹೆಂಗೋ ಬಚಾವಾದೆ ಅಂತ ಅನ್ಕೋತೀನಿ ಇವತ್ತು. ನಿನ್ನೆ ಎಲ್ಲ ಮಳೆ ಇರಲಿಲ್ಲ, ಮೊನ್ನೆ ಮಳೆ ಇತ್ತು, ಟೊಮೊಟೊ ಎಲ್ಲ ಒರೆಸಿದ್ವಿ. ನಿನ್ನೆ ಫುಲ್ಲು ಮೋಡ ಇದ್ರೂ ಕೂಡ ಮಳೆ ಏನು ಬರಲಿಲ್ಲ. ನೆನ್ನೆನೂ ಸ್ವಲ್ಪ ಕುಯ್ಯೋದಿತ್ತು, ಅವನ್ನೆಲ್ಲ ಕುಯ್ದು ಮುಗಿಸಿದ್ವಿ. ಇವತ್ತು ನೋಡಿ ಸ್ಟಾರ್ಟ್ ಆಗಿದೆ. ಹಾಗೆ ನಮ್ಮ ಗಾಡಿದು ಬೇರೆ ಟೈರ್ ಬಸ್ಟ್ ಆಗಿ ಪಾಪ ಅವರು ಬೆಳಗ್ಗೆ ಒಂಬತ್ತುವರೆಗೆ ರೀಚ್ ಆಗಿರ್ ರೀಚ್ ಆಗಬೇಕಾದರೂ ಇವಾಗ ಹೋಗಿ ರೀಚ್ ಆಗಿದ್ದಾರಂತೆ. ಅದನ್ನೆಲ್ಲ ರೆಡಿ ಮಾಡ್ಕೊಂಡು ಹೋಗಿ. ಹಾಂ, ಇಷ್ಟ ಆಗಿದೆ ಇವಾಗ ಸದ್ಯಕ್ಕೆ ನನ್ನ ಬೆಳಗ್ಗಿನ ದಿನಚರಿ ಶುರುವಾಗಿ. ತಿಂದವು ಸಹ ಪಾತ್ರೆಗಳನ್ನ ಎತ್ತಿಟ್ಟೋಗಿಲ್ಲ ನೋಡಿ, ನಾನು ಎಷ್ಟು ಸೋಂಬೇರಿ ಗೊತ್ತಾ. ಟೈರ್ ಬಸ್ಟ್ ಆಗಿದೆ ಅಂದ್ರೆ ಇನ್ನು ಗೋವಿಂದಗೆ ಫೋನ್ ಮಾಡಿ ಬಾರಪ್ಪ ಬಿಟ್ಪ ಅಂದರೆ ಅವನು ಅಲ್ಲಿ ಟೈರ್ ತಗೊಂಡೋಗ್ಬೇಕು ಅಂತೇಳಿ ಹೋದ. ಹಾಗಾಗಿ ತಿಂದವನ್ನೆಲ್ಲ ಇಲ್ಲೇ ಇಟ್ಬಿಟ್ಟು ಮೊದಲು ಡಿಂಪನ್ ಕರ್ಕೊಂಡೋಗಿ ಬಿಟ್ಟು ಬರೋಣ ಅಂತ ಹೋದೆ. ಎಲ್ಲಾದರೂ ನಾನು ಇವನ್ನೆಲ್ಲ ಎತ್ತಿಟ್ಟು ಕ್ಲೀನ್ ಮಾಡ್ಕೊಂಡು ಹೋಗ್ತೀನಿ ಅಂದಿದ್ರೆ ಅಷ್ಟೇ ನನ್ನ ಕತೆ, ಕೇಳ್ಕತ್ತಮ್ ನಾಟಕ ಬಂದಾಗೋಗೋದು. ಸದ್ಯಕ್ಕೆ ಹೆಂಗೆ ಅವನೊಂದು ಬಿಟ್ಟು ಬಂದಿದ್ದೀನಿ. ಈಗ ಒಂದು ಐದು ನಿಮಿಷ ಕುತ್ಕೊಂಡ್ಬಿಟ್ಟು ಆಮೇಲೆ ಕೆಲಸ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಅಷ್ಟರೊಳಗಡೆ ಮಳೆ ಬಂತು. ಪರವಾಗಿಲ್ಲ, ಬರಲಿ ಅಲ್ವಾ. ಅಲ್ಲಿ ಟಿ ಸಿ ಜಂಪ್ ಕೂಡ ಹೋಗಿದೆ, ಕರೆಂಟ್ ಅಂತೂ ಇವತ್ತಿಲ್ಲ. ಬಂದ ಯಾರಾದರೂ ಹಾಕಿದ್ರೆ ಇಲ್ಲ ನಮ್ಮ ಮನೆಯವರೇ ಬರಬೇಕು, ಅವಶ್ಯಕತೆ ಏನಿಲ್ಲ. ನೀರೆಲ್ಲ ಸಿಂಟೆಕ್ಸಲ್ಲಿ ಫುಲ್ ಇದೆ, ತೊಟ್ಟಿಲಿ ನೀರಿದೆ, ಹಾಗೆ ಯು ಪಿ ಎಸ್ಸಲ್ಲಿ ಫುಲ್ ಚಾರ್ಜ್ ಇದೆ. ಟೆನ್ಷನ್ ಏನು ತೊಗೊಳಂಗಿಲ್ಲ. ಈಗ ಸದ್ಯಕ್ಕೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಬೇರೆ ಕೆಲಸ ಮಾಡೋಣ.
ತಿಂಡಿ ಮಾಡಿದಂಥ ಪಾತ್ರೆಗಳನ್ನೆಲ್ಲ ಸಿಂಕಿಗೆ ಹಾಕಿ ಹೋಗಿದ್ದೆ. ಟೈಮ್ ಆಗುತ್ತೆ ಅಂತೇಳಿ ಇಲ್ಲಿಂದ ಅವನನ್ನು ಕರ್ಕೊಂಡೋಗಿ ಬಿಟ್ಟು ಬರೋದ್ರೊಳಗಡೆ. ಹಾಗಾಗಿ ಇವಾಗ ಎಲ್ಲ ಪಾತ್ರೆಗಳನ್ನೂ ಬೆಳಗ್ಗೆ ತೊಳೆದು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಶುಕ್ರವಾರ ಆಗಿರೋದ್ರಿಂದ ಇನ್ನೂ ಪೂಜೆ ಕೂಡ ಆಗಿಲ್ಲ. ಡಿಂಪುನ ಅಂಗನವಾಡಿ ಕಳಿಸೋದ್ರಿಂದ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದರೆ ಆಗ್ತಿತ್ತು. ಅಂದರೆ ಮಳೆ ಎಲ್ಲ ಇರೋದ್ರಿಂದ ಚಳಿಗೂ ಅದಕ್ಕೂ ನಿದ್ದೆ ಬರುತ್ತೆ, ಎದ್ದೇಳಕ್ಕೆ ಮನಸ್ಸೇ ಆಗಲ್ಲ. ನಿದ್ದೆ ಬರಲಿಲ್ಲ ಅಂದ್ರೂ ಕೂಡ ಹಾಸಿಗೆ ಬಿಟ್ಟು ಎದ್ದೇಳಕ್ಕೆ ಮನಸ್ಸೇ ಆಗಲ್ಲ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ಪೂಜೆ ಎಲ್ಲ ಮಾಡಿ ಕಳಿಸ್ಲಿಕ್ಕಾಗಲಿಲ್ಲ. ನನಗೆ ಪೂಜೆ ನಾನು ಕೂತ್ಕೊಂಡು ನೆಮ್ಮದಿಯಾಗಿ ಪೂಜೆನ ಮಾಡಬೇಕು. ಗಡಿಬಿಡಿಲೆಲ್ಲ ಪೂಜೆ ಮಾಡಿದ್ರೆ ನನಗೆ ಪೂಜೆ ಮಾಡಿದೆ ಅಂತಲೇ ಅನಿಸಲ್ಲ. ಹಾಗಾಗಿ ಅವನನ್ನು ಕಳಿಸಿದ ಮೇಲೇ ಮಾಡ್ಕೊಂಡ್ರಾಗುತ್ತೆ ಅಂತೇಳಿ ಸುಮ್ಮನೆ ಆಗಿದೆ. ಈಗ ಎಲ್ಲ ಕೆಲಸವನ್ನು ಪಾತ್ರೆ ಎಲ್ಲ ತೊಳೆದಿದ್ದಾದಮೇಲೆ ನಾಳೆ ತಟ್ಟೆ ಇಡ್ಲಿನ ಮಾಡೋಣ ಅಂತೇಳ್ಬಿಟ್ಟು ಅದಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ನಾನು ಇಲ್ಲಿ ನಾಲ್ಕು ಕಪ್ ಕಪ್ನಷ್ಟು ಅಕ್ಕಿನ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಕಪ್ಪಿಗಿಂತ ಸ್ವಲ್ಪ ಕಡಿಮೆ ಉದ್ದಿನಬೇಳೆ, ಹಾಗೆ ಒಂದು ಟೇಬಲ್ ಸ್ಪೂನ್ನಷ್ಟು ಮೆಂತ್ಯನ ಹಾಕಿ ನೆನೆ ನೆನೆ ಹಾಕಕ್ಕೆ ಇಟ್ಟಿದ್ದೀನಿ. ಇದಕ್ಕೆ ನೀವು ಬೇಕು ಅಂದರೆ ಅನ್ನ ಕೂಡ ರುಬ್ಕೊಂಡು ಮಾಡ್ಕೋಬೋದು. ನನಗೆ ಸದ್ಯಕ್ಕೆ ನೆನ್ ನೆನ್ಗಾಕ್ತಿದ್ನಲ್ವ, ಹಾಗಾಗಿ ಆ ವಿಡಿಯೋ ಕ್ಲಿಪ್ನ ಕೂಡ ತೊಗೊಂಡೆ. ಇದನ್ನೆಲ್ಲ ಮಾಡಿ ಕಸ ಹೊಡೆದು ನೆಲ ಎಲ್ಲ ತೊಳೆದು ರೆಡಿ ಮಾಡಿಕೊಂಡು, ಶುಕ್ರವಾರ ಅಂದರೆ ಎಲ್ಲ ಮನೆಗಳಲ್ಲೂ ಏನೋ ಒಂಥರ ಪೂಜೆಗಳೆಲ್ಲ ವಿಶೇಷವಾಗಿ ಮಾಡ್ತಾರೆ. ನಾನು ವಿಶೇಷವಾಗಿ ಏನು ವಿಶೇಷವಾಗಿ ಏನು ಮಾಡಲ್ಲ. ನನಗೆ ಹೆಂಗೆ ಅನಿಸುತ್ತೆ, ನನಗೆ ಹೆಂಗೆ ತಿಳಿಯುತ್ತೆ ಆ ರೀತಿಯಾಗಿ ನಾನು ಶುಕ್ರವಾರದಲ್ಲಿ ಶುಕ್ರವಾರದ ದಿನ ಪೂಜೆನ ಮಾಡ್ಕೋತೀನಿ. ನನ್ನ ಇದು ನಮ್ಮ ಮನೆಯವ್ರ ಮನೇಲಿ ಏನು ಅಭ್ಯಾಸ ಇರಲಿಲ್ಲ ಶುಕ್ರವಾರ. ನನ್ನ ನಾನು ಅಭ್ಯಾಸ ಮಾಡ್ಕೊಂಡಿರೋದು ಶುಕ್ರವಾರ ಪೂಜೆನ ಚೆನ್ನಾಗಿ ಮಾಡಬೇಕು ಅಂತೇಳಿ. ನಮ್ಮನೇಲಿ ಸೋ ಅಂದರೆ ನನ್ನ ನಮ್ಮನೆ ಅಂದರೆ ನನ್ನ ಹಸ್ಬೆಂಡ್ ಮನೇಲಿ ಸೋಮವಾರನ ಮಾತ್ರ ಸೋಮವಾರನ ತುಂಬ ಚೆನ್ನಾಗಿ ಮಾಡ್ತಿದ್ದರು. ಆದರೆ ನಾನು ಶುಕ್ರವಾರನೂ ಕೂಡ ಕೂಡ ಅಭ್ಯಾಸ ಮಾಡಿಕೊಂಡು ಅದನ್ನು ಕೂಡ ನಡೆಸ್ಕೊಡ್ತಾ ಬರ್ತಾಯಿದ್ದೀನಿ. ನನಗೇನೋ ಒಂಥರ ಶುಕ್ರವಾರ ಪೂಜೆಗಳನ್ನ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ಎಲ್ಲ ರೀತಿಯಿಂದಲೂ ಒಳ್ಳೆಯದಾಗಿದೆ. ಆ ನಮ್ಮ ಅದರಿಂದಾಗಿ ನಾನು ಶುಕ್ರವಾರನ ಮಾಡಬೇಕು ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡಿದ್ದು. ನನಗಂತೂ ಗುಡ್ಡು ಫೀಲಿಂಗು, ಒಳ್ಳೆ ಫೀಲಿಂಗ್ ಬರುತ್ತೆ. ನಾನು ಶುಕ್ರವಾರದ ದಿನ ನೆಮ್ಮದಿಯಾಗಿ ಪೂಜೆ ಮಾಡಿದೆ ಅಂದರೆ, ಇಲ್ಲ ಅಂದರೆ ಏನೋ ಒಂಥರ ಕಸಿವಿಸಿ ಆಗುತ್ತೆ. ಈಗ ಪೂಜೆನೆಲ್ಲ ಮುಗಿಸಿ ಆರಾಮಾಗಿ ನೆಮ್ಮದಿಯಾಗಿ ಪೂಜೆನ ಮಾಡಿಕೊಂಡು ಕೂತಿ ಮುಗಿಸಿದ್ದಾಯಿತು. ಇಷ್ಟೇ ನಾನು ಪೂಜೆ ಮಾಡೋದು, ತುಂಬ ಗ್ರ್ಯಾಂಡಾಗಿ ಏನು ಮಾಡಲ್ಲ. ನನಗಂತೂ ಇದರಿಂದ ಏನೋ ಒಂಥರ ಖುಷಿ ಸಿಗತ್ತೆ. ಹಂಗೇನೆ ನನಗೆ ಶುಕ್ರವಾರನ ಪೂ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ ಮೇಲೆ ತುಂಬ ಒಳ್ಳೆಯದಾಗಿದೆ ನನಗಾಗಲಿ ನಮ್ಮ ಮನೆಗಾಗಲಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಇವತ್ತು ಎಲ್ಲ ಕೆಲಸನೂ ಆಲ್ಮೋಸ್ಟ್ ಅಲ್ಲಿ ಮುಗಿಸಿದ್ದೀನಿ. ಹಾಗೆ ಮಧ್ಯಾಹ್ನಕ್ಕೆ ನಮ್ಮ ಮನೆಯವ್ರು ಬರಲ್ಲ ಅಂತ ಹೇಳಿದ್ರು, ಗಾಡಿ ರಿಪೇರಿ ಮಾಡಿಸ್ಕೊಂಬರ್ತೀನಿ ಅಂತೇಳಿ. ಹಾಗಾಗಿ ಬೆಳಗ್ಗೆ ಇದ್ದಂಥ ಚಿತ್ರಾನ್ನ ಚಿತ್ರಾನ್ನ ಮತ್ತು ಶಾವಿಗೆ ಬಾತ್ನ ತಿಂದ್ರಾಯ್ತು ಅಂತೇಳಿ ಸುಮ್ಮನೆ ಅಂದರೆ ಡಿಂಪು ಬರೋದ್ರೊಳಗಡೆ ಏನಾದರೂ ಮಾಡಬೇಕು.
ಮತ್ತು.
ಅವನಿಗೆ ಸ್ವಲ್ಪ ರೈಸ್ನ ಮಾಡಿಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ರೈಸ್ನ ಮಾಡಿಟ್ಬಿಟ್ರೆ ಅವ್ನು ಬಂದು ಹಾಲು ಅನ್ನನ ಊಟ ಮಾಡ್ತಾನೆ ಅಂತೇಳಿ. ಇದಾಗಿತ್ತು ಇವತ್ತಿನ ವೀಡಿಯೋ. ವೀಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತೀನಿ. ನೀವು ಹೆಚ್ಚೆಚ್ಚು ವೀಡಿಯೋಸ್ನ ನೋಡಿದಷ್ಟು ಹಾಗೆ ಸಬ್ಸ್ಕ್ರೈಬ್ ಆದಷ್ಟು ನನಗೂ ಕೂಡ ವೀಡಿಯೋನ ಮಾಡೋಕ್ಕೆ ಖುಷಿ ಆಗುತ್ತೆ. ಹಾಗೆ ಇನ್ನೇ ಇನ್ನೇನಪ್ಪ ಅಂತಂದರೆ, ನಾವು ಏನೇ ಒಳ್ಳೆ ಕೆಲಸ ಮಾಡೋಕ್ಕೆ ಹೊರಟಾಗ ನೂರಾರು ಜನ ನೂರಾರು ಥರ ಮಾತಾಡ್ತಾರೆ. ಅದನ್ನೆಲ್ಲ ನಾವು ಕಿವಿಗೆ ತಗೊಳ್ದಲೇ ನಾವೇನು ಮಾಡಬೇಕು ಅಂತ ಹೊರಟಿರ್ತೀವಿ ಅದನ್ನು ನಾವು ಬಿಡ್ದಲೇ ಕೈನ, ಯಾರಿಗೆ ಸಾವಿರ ಜನ ಸಾವಿರ ಮಾತಾಡಿದ್ರು ಆ ಕೆಲಸನ ನಾವು ಮಾಡೇ ಮಾಡ್ತೀವಿ ಅಂತ ಮಾಡಿದ್ರೆ ಆ ನಾವು ಮಾಡಿದಂಥ ಕೆಲಸಕ್ಕೆ ಪ್ರತಿಫಲ ಸಿಕ್ಕೇ ಸಿಗತ್ತೆ. ಯಾರೋ ಏನೋ ಹೇಳ್ತಾರೆ ಅಂತೇಳಿ ಆ ಕೆಲಸನ ಅರ್ಧದಲ್ಲೇ ನಿಲ್ಲಿಸಿದ್ರೆ ಆ ಕೆಲಸ ಅಲ್ಲಿಗೇ ಮುಗ್ದೋಗತ್ತೆ ಅಷ್ಟೇ, ಇನ್ನೇನಾಗಲ್ಲ. ಅದರಿಂದ ನಿಮಗೆ ತುಂಬ ಒಳ್ಳೆಯ ಹೆಸರು ಯಶಸ್ಸು ಎಲ್ಲ ಹುಡ್ಕೊಂಬರೋದು ಇರತ್ತೆ. ಆದರೆ ಯಾರೋ ನಾಲ್ಕು ಜನ ಏನೋ ಮಾತಾಡಿದ್ರು ಅಂದ ತಕ್ಷಣ ನಾವು ನಿಲ್ಲಿಸಿದ್ರೆ ನಮಗೆ ಬರಬೇಕಾಗಿದ್ದಂತಹ ಯಶಸ್ಸು ಕೀರ್ತಿ ಎಲ್ಲದೂ ಅಲ್ಲಿಗೆ ಸ್ಟಾಪ್ ಆಗುತ್ತೆ. ದಯವಿಟ್ಟು ಏನೋ ಏನು ಮಾಡೋಕೆ ಹೊರಟಾಗ ಯಾರೇ ಏನೇ ಅಂದರೂ ನಿಮಗೆ ದೃಢವಾಗಿ ನಾವು ಮಾಡೇ ಮಾಡ್ತೀವಿ, ಅದರಲ್ಲಿ ಸಾಧಿಸೇ ಸಾಧಿಸ್ತೀವಿ ಅನ್ನೋದಿದ್ದರೆ ಆ ಕೆಲಸನ ಮಾಡಿ. ಯಾವುದೇ ಕಾರಣಕ್ಕೂ ಕೈ ಬಿಡಬೇಡಿ, ಅರ್ಧಕ್ಕಂತೂ ನಿಲ್ಲಿಸಲೇಬೇಡಿ. ಅರ್ಧಕ್ಕೆ ಬಿಟ್ಟರೆ ನಿಮಗೆ ಲಾಸು, ಆಡ್ಕೊಂಡವ್ರು ಯಾರೂ ಕೊಡೋಕ್ಕೆ ಬರಲ್ಲ. ದಯವಿಟ್ಟು ಆಡ್ಕೊಂಡವ್ರು ಯಾರೂ ಕೊಡೋಕ್ಕೆ ಬರಲ್ಲ. ನಿಮಗೆ ಒಳ್ಳೇದಾದರೆ ಓ ನಾವು ಹಾಗೆ ಅಂತಾರೆ, ಕೆಟ್ಟದಾದರೆ ನಾವು ಅವತ್ತೇ ಹೇಳ್ದು ಅಂತಾರೆ, ಹಾಗಂದ್ರೆ ಹಾಗೆ, ಹಿಂಗಂದರೆ ಹಿಂಗೆ ಅಂತ ಹೇಳ್ತಾರೆ. ಎಲ್ಲದನ್ನೂ ದೇವ್ರ ಮೇಲೆ ಭಾರ ಹಾಕಿ ನೀವು ಅಂದ್ಕೊಂಡಿದ್ದನ್ನ ನೀವು ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you.